ನಮಸ್ಕಾರ, ನಾನು HR Prabhakar. ನೀವು ನೋಡ್ತಾ ಇದ್ದೀರಿ sakkat suddi ಲಾ ಪಾಯಿಂಟ್ ಕಾರ್ಯಕ್ರಮ. ಇವತ್ತಿನ ಕಾರ್ಯಕ್ರಮದಲ್ಲಿ ಹೆಣ್ಣು ಮಕ್ಕಳ ಆಸ್ತಿಯ ಹಕ್ಕು ಅವರ ಮರಣದ ನಂತರ ಯಾರಿಗೆ ಸೇರುತ್ತೆ ಅನ್ನುವ ವಿಷಯದ ಬಗ್ಗೆ ನಮ್ಮ ಜೊತೆ ಮಾತನಾಡಲಿಕ್ಕೆ ಹೈಕೋರ್ಟ್ ಅಡ್ವೊಕೇಟ್ ಆದಂತಹ ವಿನೋದ ಪ್ರಭಾಕರ್ ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ವಿನೋದ ಪ್ರಭಾಕರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸೊ ಮೊದಲನೇ ಪ್ರಶ್ನೆ, ಈ ಹೆಣ್ಣು ಮಕ್ಕಳ ಆಸ್ತಿ ಹಕ್ಕು ಅಂತ ಬಂದಾಗ ಈಗ ಎಲ್ಲರಿಗೂ ಆಸ್ತಿಯ ಹಕ್ಕು ಬಂದಿದೆ ಅನ್ನುವಂಥದ್ದು ನಮಗೆ ಗೊತ್ತು. ಆದರೆ ಗಂಡು ಮಕ್ಕಳ ಆಸ್ತಿ ಅವರ ನಂತರ ಅವರ ಕುಟುಂಬಸ್ಥರಿಗೆ, ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಹೇಗೆ ಹೋಗುತ್ತೋ ಹಾಗೆ ಹೆಣ್ಣು ಮಕ್ಕಳ ಆಸ್ತಿಯ ಹಕ್ಕು ಅವರ ಮಕ್ಕಳಿಗೆ ಹೇಗೆ ಸೇರುತ್ತೆ ಅನ್ನುವಂಥದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡಿ.
ಇವಾಗ ಏನಾಗುತ್ತೆ ಅಂತಂದರೆ, 2005ರ ಮೊದಲ ಹೆಣ್ಣು ಮಕ್ಕಳಿಗೆ ಆಸ್ತಿಯಲ್ಲಿ ಹಕ್ಕಿರಲಿಲ್ಲ, ಇದು ನಿಮಗೂ ಎಲ್ರಿಗೂ ಗೊತ್ತಿರುವಂಥ ವಿಷಯ. 2005ರ ನಂತರ ಉತ್ತರಾಧಿಕಾರದ ಈ ಕಾನೂನು ಏನು ಬದಲಾವಣೆ ಆಯಿತು, ಅದರ ಪ್ರಕಾರ ಹೆಣ್ಣು ಮಕ್ಕಳಿಗೆ ಆಸ್ತಿಯಲ್ಲಿ ಹಕ್ಕು ಬಂತು. ಆಸ್ತಿಯಲ್ಲಿ ಹಕ್ಕು ಬಂದ ಮೇಲೆ 2005ರಲ್ಲಿ ಅವರ ತಂದೆ ಬದುಕಿರಬೇಕು ಹಾಗೂ ಆ ಹೆಣ್ಮಗಳು ಇರಬೇಕು, ಆಸ್ತಿಯೂ ಇರಬೇಕು, ಅವಾಗ ಮಾತ್ರ ಹೆಣ್ಮಕ್ಳಿಗೆ ಆಸ್ತಿಯಲ್ಲಿ ಹಕ್ಕು ಅನ್ನುವಂಥದ್ದಾಯಿತು. ಈಗ ಕರ್ನಾಟಕ ಉಚ್ಚ ನ್ಯಾಯಾಲಯದ ಒಂದು ತೀರ್ಪಿನ ಪ್ರಕಾರ ಏನಾಯ್ತಂದ್ರೆ, ಹೆಣ್ಣು ಮಕ್ಕಳು ತೀರಿ ಹೋಗಿದ್ರು ಅಂದ್ರೆ ತಂದೆಯ ಮಗಳು ತೀರಿ ಹೋಗಿದ್ರು, ಆಕೆಯ ಮಕ್ಕಳಿಗೆ ಆ ಆಸ್ತಿ ವರ್ಗವಾಗಬೇಕು ಅನ್ನುವಂಥ ಹೊಸ ತೀರ್ಪು ಬಂದಿದೆ. ಏನಾಗುತ್ತೆ, ಗಂಡು ಮಕ್ಕಳ ಮಕ್ಕಳಿಗೆ ಅದು ಪಿತ್ರಾರ್ಜಿತವಾಗಿ ಬಂದ್ಬಿಡುತ್ತೆ. ಆದ್ರೆ ಹೆಣ್ಣು ಮಕ್ಕಳ ಮಕ್ಕಳಿಗೆ ಅದ್ರ ಪಿತ್ರಾರ್ಜಿತ ಆಸ್ತಿಯಾಗಿ ಇನ್ನೂ ಬಂದಿಲ್ಲ. ಆದ್ರೆ ತಾಯಿ ತೀರ್ಕೊಂಡ್ರೆ ಆಕೆಗೆ ಎಷ್ಟು ಮಕ್ಕಳಿರ್ತಾರೋ ಅಷ್ಟು ಮಕ್ಕಳಿಗೂ ಅದು ಹಂಚಿಕೆ ಆಗತ್ತೆ.
ಸೊ ಇಲ್ಲಿ ಈ ತಾಂತ್ರಿಕ ತೊಂದರೆಗಳು ಅಂತ ನಾವೇನು ಕರಿತೀವಿ, ಈಗ ಮೊದಲೆಲ್ಲ ಸಾಕಷ್ಟು 8 ಜನ 10 ಜನ ಮಕ್ಕಳು ಇರ್ತಾ ಇದ್ರು. ಆ ಹೆಣ್ಣು ಮಕ್ಕಳು ಈಗ ಯಾರ್ದೋ ಮನೆಗೆ ಮದುವೆ ಆಗಿ ಹೋಗಿರ್ತಾ ಇದ್ರು. ಸೊ ಅವರಿಗೆ ಒಂದು 4 ಜನ ಮಕ್ಕಳು ಇರ್ತಾ ಇದ್ರು. ಸೊ ಈ ಥರ ಬಹಳ ದೊಡ್ಡ ಕುಟುಂಬಗಳು, ಕೂಡು ಕುಟುಂಬಗಳು ಇದ್ದಂತಹ ಕಾಲಘಟ್ಟ. ಸೊ ಅವರಿಗೆ ಇವತ್ತು 50 ವರ್ಷ 80 ವರ್ಷ ಈ ಥರ ವಯಸ್ಸಾಗಿರುತ್ತೆ. ಸೊ ಅಂಥವರೆಲ್ಲ ಒಂದು ದ್ವಂದ್ವದಲ್ಲಿರ್ತಾರೆ. ಏನಂದರೆ, ನಮ್ಮ ತಾಯಿಯ ಹಕ್ಕು ನಮಗೂ ಬರುತ್ತಾ ಅಥವಾ ನಮ್ಮ ಹಕ್ಕು ನಮ್ಮ ಮಕ್ಕಳಿಗೂ ಸಲ್ಲುತ್ತಾ ಅನ್ನುವಂಥ ಈ ರೀತಿಯ ಕನ್ಫ್ಯೂಷನ್ಸ್ ಏನಿದಾವೆ. ಸೊ ಅಂಥವ್ರಿಗೆ ಸ್ವಲ್ಪ ವಿಸ್ತಾರವಾಗಿ ಹೇಳೋದಾದ್ರೆ ಏನು ಹೇಳ್ತೀರಿ?
ನೋಡಿ, ನಾನು ಲಾಸ್ಟ್ ಕಾರ್ಯಕ್ರಮದಲ್ಲಿ ಪಿತ್ರಾರ್ಜಿತ ಆಸ್ತಿಯನ್ನ ಮಾತಾಡುವಾಗ ಪಿತ್ರಾರ್ಜಿತ ಆಸ್ತಿಯಲ್ಲಿ ಅದು ವಂಶಾವಳಿಯಾಗಿ ಬಂದಂತ ಆಸ್ತಿ ಅಂತ ಹೇಳ್ತದೆ. ಇಲ್ಲಿ ಒಂದು ಸಣ್ಣ ಎಳೆಯಷ್ಟು ವ್ಯತ್ಯಾಸವನ್ನ ನಾವು ಇಲ್ಲಿ ನೋಡ್ಬೋದು. ಅದು ವ್ಯತ್ಯಾಸ ಅನ್ನೋದಕ್ಕಿಂತ ಒಂದು ಏನಾಗುತ್ತೆ ಅಂತಂದ್ರೆ, ಪಿತ್ರಾರ್ಜಿತ ಆಸ್ತಿ ಅನ್ನುವಂಥದ್ದು ಆ ವಂಶದಲ್ಲಿ ಹುಟ್ಟಿದಂಥ ಹೆಣ್ಣು ಗಂಡು ಎಲ್ರಿಗೂ ಬರುತ್ತೆ. ಆದ್ರೆ ಅಣ್ಣನ ಆಸ್ತಿ ತಮ್ಮನಿಗೆ ಬಂದ್ರೆ, ತಮ್ಮನ ಆಸ್ತಿ ಅಣ್ಣನಿಗೆ ಹೋದ್ರೆ, ಅಕ್ಕನಿಗೆ ಹೋದ್ರೆ ಅದು ಪಿತ್ರಾರ್ಜಿತ ಆಸ್ತಿ ಆಗಲ್ಲ. ಅದ್ರಲ್ಲಿ ಅವರ ಮಕ್ಕಳು ಆಸ್ತಿಯನ್ನ ಕೇಳಲಿಕ್ಕೆ ಬರಲ್ಲ.
ಹಾಗೆ ಹೆಣ್ಣು ಮಕ್ಕಳು ಬದುಕಿದ್ದಾಗ ಅವರ ತಂದೆಯ ಮನೆಯಿಂದ ಬಂದಂತ ಆಸ್ತಿಯಲ್ಲಿ ಅವರ ಮಕ್ಕಳು ಆಕೆ ಇರುವಾಗ ಇದು ಪಿತ್ರಾರ್ಜಿತವಾಗಿ ಬಂದಂತ ಆಸ್ತಿ ಅಂತ ಅದನ್ನ ಡಿಮ್ಯಾಂಡ್ ಮಾಡಿ ಕೇಳಲಿಕ್ಕೆ ಬರಲ್ಲ. ಅದು ಆಕೆಯ ಇಚ್ಛೆಯ ಮೇರೆಗೆ ನಡೆಯುವಂತ ಆಸ್ತಿಯಾಗಿರತ್ತೆ. ಆಕೆ ಮಕ್ಳಿಗೆ ಕೊಡ್ಬೋದು ಅಥವಾ ಬೇರೆಯವ್ರಿಗೆ ಕೊಡ್ಬೋದು, ಏನಾದ್ರು ಮಾಡ್ಬೋದು. ಇದ್ರ ಬಗ್ಗೆ ಇನ್ನೂ ಸಾಕಷ್ಟು ಕ್ಲಾರಿಟಿ ಇಲ್ಲದೆ ಇದ್ರೂ ಅದು ಪಿತ್ರಾರ್ಜಿತ ಆಸ್ತಿ ಅಂತ ಇನ್ನೂ ಅದನ್ನ ಡಿಕ್ಲೇರ್ ಮಾಡಿಲ್ಲ.
ಅಂದ್ರೆ ಹೆಣ್ಣು ಮಕ್ಕಳ ಆಸ್ತಿ ಅವರ ಮಕ್ಕಳಿಗೆ ಸಲ್ಲುವಂತಹದ್ದು ಸರ್ವೇ ಸಾಧಾರಣ ಅಂತ ಹೇಳ್ತಾ ಇದ್ದೀರಿ.
ಅಲ್ಲ, ಆಕೆ ಇರುವವರೆಗೂ ಆಕೆ ಮಕ್ಕಳಿಗೆ ಹಕ್ಕಿಲ್ಲ. ಒಂದು ವೇಳೆ ಆಕೆ ತೀರಿ ಹೋದ್ಲು ಅಂದ್ರೆ, ಮೊದಲು ಆಕೆ ತೀರಿ ಹೋಗಿದ್ರೆ ಆಕೆಯ ಮಕ್ಕಳಿಗೆ ಆಸ್ತಿಯಲ್ಲಿ ಹಕ್ಕಿರ್ಲಿಲ್ಲ. ಈಗ ರೀಸೆಂಟ್ ಆಗಿ ಬಂದಂತಹ ಒಂದು ತೀರ್ಪಿನ ಪ್ರಕಾರ ಆ ಹೆಣ್ಣು ಮಗಳ ಮಕ್ಕಳಿಗೂ ಸಹ, ಅದು ಗಂಡಾಗ್ಲಿ ಹೆಣ್ಣಾಗ್ಲಿ, ಆ ಮಕ್ಕಳಿಗೂ ಆ ಆಸ್ತಿ ಹಂಚಿಕೆ ಆಗತ್ತೆ.
ಸೊ ಇಲ್ಲಿ ಅವರು ಹೆಣ್ಣು ಮಕ್ಕಳು ಬೇರೆ ಊರಿಗೆ ಮದುವೆ ಆಗಿರ್ತಾರೆ, ಬೇರೆ ಕುಟುಂಬದ ಜೊತೆ ಇರ್ತಾರೆ. ಸೊ ಅವರ ಆಸ್ತಿಯನ್ನ ನಾವು ಒಂದು ಸಲ ರೀಕಾಲ್ ಮಾಡ್ಕೊಳ್ಳೋದಾದ್ರೆ, ಅವರ ಆಸ್ತಿಯನ್ನು ನಾನು ತವ್ರ ಮನೆಯಿಂದ ನಮಗೆ ಕೊಡ್ತಾರೆ ಅನ್ನುವಂಥ ಒಂದು ಆಸೆ ಇದ್ದರೂ ಕೂಡ, ಸೊ ನಾನು ಯಾವುದೋ ಒಂದು ಕಾರಣಕ್ಕೆ ಕಾಯಿಲೆ ಬಂದು ಅಥವಾ ಯಾವುದೋ ಸಮಸ್ಯೆಗಳಿಗೆ, ಆರೋಗ್ಯ ಸಮಸ್ಯೆಗಳಿಗೆ ತುತ್ತಾಗಿ ತೀರ್ಕೊಂಡ್ರೆ ಅಥವಾ ತೀರ್ಕೊಂಡಿದ್ರೆ ಅಥವಾ ದಶಕಗಳ ಹಿಂದೆ ತೀರ್ಕೊಂಡಿದ್ರೆ ಅಂಥವ್ರಿಗೆ ಹಕ್ಕು ಇದೆಯಾ?
ಹೌದು, ಇದೆ. ಈಗ ನೋಡಿ, ಎಲ್ರೂ ಒಂದೇ ಒಂದೇ ಆಂಗಲ್ ಅಲ್ಲಿ ನೋಡ್ತಾ ಇದ್ದೀವಿ. ಒಂದು ಮನೆಯಲ್ಲಿ ಒಬ್ಬ ಮಗ ಒಬ್ಬ ಮಗಳಿದ್ರೆ ಇಬ್ರಿಗೂ ಮದುವೆ ಆಗತ್ತಾ? ಮಗನಿಗೆ ಒಂದು ಹೆಣ್ಣು ಬರುತ್ತೆ, ಮಗಳಿಗೆ ಒಂದು ಗಂಡು ಬರುತ್ತೆ. ಅಂದ್ರೆ ಇಲ್ಲಿಯೂ ಸೊಸೆ ಬರ್ತಾಳೆ.
ಅಂದ್ರೆ ಅಳಿಯ ಬರ್ತಾನೆ, ಸೊಸೆ ಬರ್ತಾಳೆ,
ಅಂದ್ರೆ ಒಂದು ಗಂಡಿನ ಪ್ರವೇಶ ಆಗುತ್ತೆ, ಒಂದು ಹೆಣ್ಣಿನ ಪ್ರವೇಶ. ಆ ಹೆಣ್ಣಿನ ತವರು ಮನೆಯಿಂದನೂ ಆಸ್ತಿ ಬರುತ್ತೆ, ಈ ಹೆಣ್ಣಿಗೆ ಈ ಮನೆಯಿಂದ ಆಸ್ತಿ ಹೋಗುತ್ತೆ. ಯಾವಾಗ್ಲೂ ಸೊಸೆಯಂದಿರಿಗೆ ಏನು ಹಕ್ಕಿಲ್ವಾ? ನೀವು ಒಂದು ಮನೆಯ ಮಗಳಲ್ವಾ, ಆ ಮನೆಯಿಂದ ನಿಮ್ಗೆ ಹಕ್ಕು ಬರುತ್ತೆ, ನೀವು ಆ ಆಸ್ತಿಯ ಹಕ್ಕುದಾರರಾಗ್ತೀರಿ. ಇಲ್ಲೇನಾಗತ್ತೆ ಅಂದ ತಕ್ಷಣ ಒಂದು ಮನೆಯ ಸೊಸೆ ಆಗ್ಲಿಕ್ಕಿಂತ ಮುಂಚೆ ಆ ಹೆಣ್ಮಗಳು ಏನಾಗಿರ್ತಾಳೆ?
ಇನ್ನೊಬ್ಬ ಮನೆಗೆ ಮಗಳಾಗಿರ್ತಾಳೆ.
ಇನ್ನೊಂದು ಮನೆಯ ಮಗಳಾಗಿರ್ತಾಳೆ. ಅಲ್ಲಿ ಆಸ್ತಿ ಇದ್ದ ಪಕ್ಷದಲ್ಲಿ ಖಂಡಿತವಾಗ್ಲೂ ಆಸ್ತಿಯಲ್ಲಿ ಅವಳು ಹಕ್ಕುದಾರಳಾಗಿರ್ತಾಳೆ. ಆಸ್ತಿ ಇಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ. ಆದ್ರೆ ಆ ಆಸ್ತಿ ಇದ್ರೆ ಇದ್ರಿಂದ ಏನಾಗುತ್ತೆ ಅಂದ್ರೆ ಈ ವರದಕ್ಷಿಣೆ ಕಿರುಕುಳ ನಿಂತೋಗ್ಬಿಡತ್ತೆ. ಅಲ್ಲ, ಈಗ ಹೆಣ್ಮಕ್ಳೇ ಸಿಗ್ತಿಲ್ಲ, ವರದಕ್ಷಿಣೆ ಅನ್ನೋದು ದೂರದ ಮಾತು, ವಧುದಕ್ಷಿಣೆ ಶುರುವಾಗ್ಬಿಟ್ಟಿದೆ. ಸೊ ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ತುಂಬಾ ಜನ ನನ್ನ ಪ್ರಶ್ನೆ ಕೇಳಿರುವಾಗ, ಮೇಡಮ್ ಹೆಣ್ಮಕ್ಳ ಆಸ್ತಿ ಆದ್ರೆ ಒಂದು ಮನೆಯ ಸೊಸೆ ಇನ್ನೊಂದು ಮನೆಯ ಮಗಳಾಗಿರ್ತಾಳೆ, ತಂಗಿ ಆಗಿರ್ತಾಳೆ, ಅಕ್ಕ ಆಗಿರ್ತಾಳೆ, ಅತ್ತೆ ಆಗಿರ್ತಾಳೆ, ಆಮೇಲೆ ಅಜ್ಜಿ ಆಗ್ತಾಳೆ, ಮುತ್ತಜ್ಜಿ ಆಗ್ತಾಳೆ. ಹೆಣ್ಣಿನ ಪಾತ್ರ ಹೇಗಿರುತ್ತೆ ಪ್ರತಿ ಹಂತದಲ್ಲೂ ಆಕೆಗೆ ಒಂದು ಕಡೆಯಿಂದ ತಗೋತಾಳೆ, ಇನ್ನೊಂದ್ ಕಡೆಯಿಂದ ಸೊಸೆಯಾಗಿ ಬಂದಿದ್ರೆ ಆ ಮನೆಯ ಹೆಣ್ಮಗಳು ಕೊಡ್ತಾಳೆ, ಮಗಳಾಗಿ ಬಂದಿದ್ರೆ ಆ ತಾಯಿಯಿಂದ ಅತ್ತಿಗೆಯಿಂದ ಬಳುವಳಿಯಾಗಿ, ಅತ್ತಿಗೆಗೆ ಅವ್ರು ಅತ್ತಿಗೆ ಕೊಡಲ್ಲ, ಆದ್ರೆ ನಾನು ಹೇಳ್ತಾ ಇರೋದು ಅಣ್ಣ ಅತ್ತಿಗೆ, ಅಲ್ಲಿಂದ ಈಕೆ ಆಸ್ತಿಯನ್ನ ತಗೋತಾಳೆ. ಯಾವ ಊರಲ್ಲಿದ್ರು ಯಾವ ದೇಶದಲ್ಲಿದ್ರು ಹಕ್ಕು ಅನ್ನೋದು ಹಕ್ಕೆ. ನಾವು ಭಾರತೀಯರಾಗಿದ್ರೆ, ನಾವು ಹಿಂದೂಗಳಾಗಿದ್ರೆ, ಈಗ ನಾನು ಮಾತಾಡ್ತಾ ಇರೋದು ಹಿಂದೂ ಕಾನೂನಿನ ಬಗ್ಗೆ, ತುಂಬಾ ಜನ ಹೇಳಿದ್ರ ಇದು ಹಿಂದೂಗಳಿಗೂ ಅಪ್ಲೈ ಆಗುತ್ತಾ, ಇದು ಮುಸ್ಲಿಮ್ಗಳಿಗೂ ಅಪ್ಲೈ ಆಗುತ್ತಾ, ಇದು ಇಲ್ಲ, ನಾನು ಮಾತಾಡ್ತಾ ಇರೋದು ಹಿಂದೂ ಕಾನೂನಿನ ಬಗ್ಗೆ.
ಸರಿ, ಕಾರ್ಯಕ್ರಮದಲ್ಲಿ ನಾವು ಏನು ಮಾತಾಡ್ತಿದ್ವಿ, ಹಿಂದೂ ಕಾನೂನಿನ ರೀತಿ ಹೇಗೆ ಆಸ್ತಿಯ ಹಕ್ಕು ಬರುತ್ತೆ ಅನ್ನೋದು ಪ್ರಮುಖವಾಗಿ ನಾವು ಮಾತಾಡ್ತಾ ಇರ್ತಕ್ಕಂಥ ವಿಚಾರ. ಹಾಗಾಗಿ ಹಿಂದೂ ಕಾನೂನು ಏನು ಹೇಳುತ್ತೆ ಅನ್ನುವಂಥದ್ದು ನಮ್ಮ ಮಾತಿನ ತಾತ್ಪರ್ಯ ಮತ್ತು ಸಾರಾಂಶ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಇದರಲ್ಲೂ ಕೂಡ ಈಗ ಹೆಣ್ಣು ಮಕ್ಕಳ ಮಕ್ಕಳಿಗೆ ಆಸ್ತಿಯನ್ನು ಕೊಡಬೇಕಾದ್ರೆ ಇಲ್ಲೂ ಒಂದಷ್ಟು ಪಿತೂರಿಗಳು, ಒಂದು ಕುತಂತ್ರಗಳು, ಒಂದಷ್ಟು ಇದು ಸಹಜವಾಗಿ ಇದ್ದೇ ಇರುತ್ತೆ. ಸೊ ಅಂತಹ ಒಂದಷ್ಟು ಉದಾಹರಣೆಗಳೇನಾದ್ರು ಹೇಳಕ್ಕಾಗತ್ತಾ?
ನಮ್ಮಲ್ಲಿ ಒಂದು ಮಾತಿದೆ, ಎಷ್ಟು ಹೆಣ್ಮಕ್ಳು ತವ್ರ ಮನೆ ಮೇಲೆ ಆಸೆ ಇಟ್ಕೊಂಡಿರ್ತಾರೆ ಅಂದ್ರೆ, ನನ್ನ ತಮ್ಮಂಗ್ ನನ್ನ ಮಗಳನ್ನೇ ಮದುವೆ ಮಾಡ್ಬೇಕು ಅನ್ನುವಂಥದ್ದು ಆಸೆ. ಬೇರೆಯವ್ರು ತಂದುಬಿಟ್ರೆ ನನ್ಗೆ ತವ್ರ ಮನೇಲಿ ಜಾಗ ಇರಲ್ಲ ಅಂತ. ಅದಕ್ಕೆ ನಮ್ ಕಾನೂನು ಮಾಡಿದ್ರು, ನಿನಗ್ ತವ್ರ ಮನೆ ಬೇಡ ಅಮ್ಮ, ತವ್ರ ಮನೆ ಆಸ್ತಿ ತಗೊಂಡು ನಿನ್ನ ಮನೇಲೇ ನೆಮ್ಮದಿಯಾಗಿರು ಅಂತ. ಆ ತಮ್ಮಂಗೋ ಅಣ್ಣಂಗೋ ಬೇರೆ ಮನೆಯಿಂದ ಹೆಣ್ಮಕ್ಳನ್ನ ಮದುವೆ ಮಾಡ್ಕೊಂಡ್ ಬಂದ್ಬಿಟ್ರೆ ಅವ್ರು ಕೊಡೋ ಕಾಟಗಳು, ಅವ್ರು ಕೊಡೋ ತೊಂದರೆಗಳು, ಆ ಹೆಣ್ಮಕ್ಳಿಗೆ ನಿಜ ಎಷ್ಟು ಅಲ್ಲೇನು ಸಮಸ್ಯೆನೇ ಇರ್ತಿರ್ಲಿಲ್ಲ. ನನ್ನ ಮಗಳ ಜಾಗದಲ್ಲಿ ಇವಳಿದ್ದಾಳೆ, ಅವಳ ಮಗಳು ಇನ್ನೊಂದ್ ಮನೆಗೆ ಹೋಗಿ ಸೊಸೆಯಾಗಿ ಚೆನ್ನಾಗೇ ಇರ್ತಾಳೆ, ಆದ್ರೆ ಅವ್ರನ್ನ ಸಹಿಸ್ಕೊಳ್ಳೋದೇ ಇಲ್ಲ. ಇದು ನಮ್ಮಪ್ಪನ ಮನೆ, ನಾನ್ ಆಡಿ ಬೆಳೆದ ಮನೆ, ಇದು ನನ್ನ ಮನೆ, ನನ್ನ ಮನೆಗೆ ಇವಳು ಬಂದ್ಬಿಟ್ಟಿದ್ದಾಳೆ ಅಂತ. ಸೊ ಆಯ್ತಮ್ಮ, ನಿನ್ನ ಮನೆನೇ ಇದು, ತಗೋ, ನೀನು ಅರ್ಧ ಆಸ್ತಿ ತಗೋ, ಬಾ, ನೀನು ಇರು, ನಿನ್ನ ಮಗಳನ್ನೂ ಕರ್ಕೊಂಬ ಅಂತ ನಮ್ಮ ಘನ ಸರ್ಕಾರ ಹೆಣ್ಣು ಮಕ್ಳಿಗೆ ಆಸ್ತಿನೇ ಕೊಟ್ಬಿಟ್ಟಿದೆ. ಈಗ್ಲಾದ್ರೂ ಅಂದ್ರೆ ನಾನು ಇದನ್ನ ಯಾಕೆ ಫನಿಯಾಗಿ ಹೇಳ್ತಿದ್ದೀನಿ ಅಂದ್ರೆ, ತುಂಬಾ ಜನ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ ಹೆಣ್ಣು ಮಕ್ಳು. ಹೆಣ್ಣು ಅಂತ ಅಂದ್ರೆ ನಾನು ನಿಮ್ಗೆ ತುಂಬಾ ಸಂದರ್ಭಗಳು ಹೇಳೋದೇಳೋ ಏನು ಅಂತಂದ್ರೆ, ಹೆಣ್ಣಿಗೆ ಹೆಣ್ಣೆ ಶತ್ರು. ಈಗ ಅತ್ತೆ ಸೊಸೆ ಕಾಟ ಕೊಡ್ತಾಳೆ, ಅಮ್ಮ ಮಗಳ ಕಾಟ ಕೊಡಲ್ಲ. ಮಗಳು 10 ಗಂಟೆವರೆಗೂ ಮಲಗಿದ್ರು ಪಾಪ ಮಗು ಅಂತ ಹೇಳ್ತಾರೆ. ಸೊಸೆ 8 ಗಂಟೆಗೆ ಎದ್ದಿದ್ರು ಯಾವ ಮನೆಯಿಂದ ತಗೊಂಬಂದ್ ಸೂರ್ಯ ಬಂದಿದ್ರು ಎದ್ದಿಲ್ಲ ಅಂತಾರೆ. ಈ ತರ ಈ ಮನಸ್ಥಿತಿಗಳಲ್ಲಿ ಏನಾಗತ್ತೆ ಅಂದ್ರೆ, ಸೊಸೆ ಆದ್ರೂ ಮಗಳಾದ್ರೂ ಒಂದೇ ಆಗತ್ತೆ. ಆಸ್ತಿ ಡಿವೈಡ್ ಆದ್ಮೇಲೆ ನೀನು ನಿನ್ ಪರವಾಗಿರು, ನೀನು ನಿನ್ ಪರವಾಗಿರು ಅಂತ. ಈಗ ನಾವು ಸ್ವಲ್ಪ ವಿಶಾಲವಾಗಿ ಯೋಚನೆ ಮಾಡ್ಬೇಕಾಗಿರತ್ತೆ. ಇಂಥ ಜಗಳಗಳು, ಇಂಥ ಕುತಂತ್ರಗಳು, ಇವೆಲ್ಲದ್ರಿಂದ ಮುಕ್ತಿ ಸಿಗುತ್ತೆ. ಒಂದು ಹೆಣ್ಣು ಇನ್ನೊಂದು ಹೆಣ್ಣಿನಿಂದ ನರಳುವಂಥದ್ದು ತಪ್ಪುತ್ತೆ. ಆಮೇಲೆ ಇನ್ನೊಂದೇನಾಗುತ್ತೆ ಅಂದ್ರೆ, ಅಪ್ಪನ ಮನೇಲಿ ತುಂಬಾ ಚೆನ್ನಾಗಿರ್ತಾರೆ, ಯಾವುದೋ ಸಂದರ್ಭದಲ್ಲಿ ಒಂದು ಹೆಣ್ಣನ್ನ ಒಂದು ಫ್ಯಾಮಿಲಿಗೆ ಮದ್ವೆ ಮಾಡ್ಕೊಟ್ಟಿರ್ತಾರೆ, ಆ ಮಕ್ಕಳು ತುಂಬಾ ಕಷ್ಟಪಡ್ತಿರ್ತವೆ. ಅಂತ ಸಂದರ್ಭದಲ್ಲಿ ತವರಿನ ಆಸ್ತಿ ಆ ಮಗುಗ್ ಸಿಕ್ಕಿದ್ರೆ ಆ ಮಗು ಬಾಳು ಸಹ ಬಂಗಾರ ಆಗತ್ತೆ. ಅಥವಾ ನಾವು ಮನುಷ್ಯರಾಗಿ ಯೋಚನೆ ಮಾಡುವಂತಹ ಸಂದರ್ಭಗಳು ತುಂಬಾ ಇದೆ ನೋಡಿ. ಒಬ್ಬ ಗಂಡು ಏನ್ ಮಾಡ್ತಾನೆ ಅಂತಂದ್ರೆ, ನನ್ನ ತಂಗಿ ಚೆನ್ನಾಗಿರ್ಲಿ, ನನ್ನ ಅಕ್ಕ ಚೆನ್ನಾಗಿರ್ಲಿ ಅಂತ ಊರೆಲ್ಲ ಸಾಲ ಮಾಡ್ತಾನೆ ಅವನು, ಊರೆಲ್ಲ ಸಾಲ ಮಾಡ್ತಾನೆ. ಅವ್ನ್ ಎಷ್ಟು ಕಷ್ಟ ಪಡ್ತಾನೆ ಅಂದ್ರೆ ಆ ಮದ್ವೆಗೆ, ಆ ನಾಮಕರಣಕ್ಕೆ, ಅವ್ನ್ ಆ ಮದ್ವೆನಲ್ಲಿ ಊಟನೂ ಮಾಡಲ್ಲ ಅವನು. ಅಷ್ಟು ಸಾಲ ಮಾಡಿ ಮದ್ವೆ ಮಾಡಿ ಓಡಾಡಿ ಒಂದು ತಲೆ ಒಂದ್ ಒಳ್ಳೆ ಸಹ ಬಟ್ಟೆ ಸಹ ಹಾಕೊಳ್ಳಲ್ಲ. ಅಷ್ಟೆಲ್ಲ ಮಾಡಿ ಕಷ್ಟಪಟ್ಟು ತಿಂಗಳೆಲ್ಲ ದುಡಿದನ್ನ ಬಡ್ಡಿ ಕಟ್ಟೋ ಸಂದರ್ಭದಲ್ಲಿ ಎಲ್ಲೋ ಒಂದಷ್ಟು ಜಾಗ ಇದ್ರೆ ಹೆಣ್ಮಕ್ಳು ಕೂತ್ಕೊಂಡ್ರೆ, ಹೌದು ತುಂಬಾ ಜನ ಕೇಳಿದ್ದಾರೆ, ಏನು ನಮ್ಮ ಆಸ್ತಿಗೆ ಹಕ್ಕುದಾರರು ಸಾಲಕ್ಕೆ ಹಕ್ಕುದಾರಲ್ವಾ ಅಂತ. ಹಕ್ಕು ಅನ್ನೋದು ಎಲ್ಲಕ್ಕೂ ಇರುತ್ತೆ, ಸಾಲಕ್ಕೂ ಹಕ್ಕು, ಆಸ್ತಿಗೂ ಹಕ್ಕು. ಇನ್ನೂ ಸಂದರ್ಭದಲ್ಲಿ ಬರೀ ಗಂಡು ಮಕ್ಳ ಕೆಟ್ಟವರಲ್ಲ, ಬರೀ ಹೆಣ್ಮಕ್ಳ ಕೆಟ್ಟವರಲ್ಲ. ಅಕ್ಕ ಆದವಳು ತಮ್ಮನ್ನ ಮಡ್ಲಿಗೆ ಹಾಕೊಂಡು ಬೆಳೆಸಿರ್ತಾಳೆ. ಅಂತ ಸಂದರ್ಭಗಳಲ್ಲಿ ತಮ್ಮ ದೊಡ್ಡವನ ಅಂದ್ಮೇಲೆ ಆಸ್ತಿ ಹಂಚ್ಕೊಳ್ಳೋಕೆ ಕಷ್ಟ ಏನಿರುತ್ತೆ? ಸೊ ನಾನು ಹೇಳ್ತಾ ಇರೋದು ಕಪ್ಪು ಬಿಳುಪು, ಒಳಿತು ಕೆಡುಕು, ಇದೆರಡರ ಸಮ್ಮಿಶ್ರಣನೇ ಕಾನೂನು. ಇವಾಗ ನಾವು ಜಗಳ ಆಡೋ ಬದಲು ಹಂಚ್ಕೊಂಡ್ಬಿಟ್ರೆ ಆಯ್ತಲ್ಲ, ಹಂಚ್ಕೊಂಡ್ಬಿಟ್ರೆ ಅಪ್ಪನ ಆಸ್ತಿ ನೀನು ತಗೋಪ್ಪ, ನಾನು ತಗೊಂಡಿದ್ದೀನಿ, ಕಚ್ಚಾಡೋ ಬದಲು ಹಂಚ್ಕೊಂಡು ಆರಾಮಾಗಿರಿ ಅಂತ.
ಅಂದರೆ ಇಲ್ಲಿ ಈ ಹೆಣ್ಣು ಮಕ್ಕಳಿಗೆ ಅವರ ಮಕ್ಕಳಿಗೆ ನಾನು ಆಸ್ತಿ ಕೊಡಬೇಕು ಅಂತಂದಾಗ ಆ ಕುಟುಂಬದ ಅಂದರೆ ಏನು ಆ ತವರು ಮನೆಯ ಹಿರಿಯ ತಲೆಗಳು ಅಂಥವ್ರೇನಾದರೂ ತೊಂದರೆ ಕೊಡುವಂತಹದ್ದು ಅಥವಾ ಇತರೆ ಒಂದಷ್ಟು ಉದಾಹರಣೆಗಳು ನಿಮ್ಮಲ್ಲಿ ಬರುವಂತಹ ಏನು ಕೇಸಸ್ ಇರ್ಬೋದು, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಹೌದು, ಇದು ಗಂಭೀರವಾಗಿ ಪರಿಗಣಿಸುವಾದಂತಹ ವಿಚಾರಗಳೇನಾಗಿರುತ್ತೆ ಅಂತಂದ್ರೆ, ನಮ್ಮಲ್ಲಿ ಏನಾಗಿದೆ ಅಂದ್ರೆ ನಾವು ಹೆಣ್ಣು ಮಕ್ಕಳಿಗೆ ಆಸ್ತಿ ಕೊಡ್ಲಿಕ್ಕೆ ಇಷ್ಟಪಡಲ್ಲ. ಮಾರದೆತ್ತಕ್ಕೆ ಬೇರೆ ಹುಲ್ಲಾಕು ಅಂತ. ಅಂದ್ರೆ ಬೇರೆ ಮನೆಗೆ ಹೋದ್ಮೇಲೆ ಒಂದು ಉದ್ಧರಣೆ ಅವರಿಂದ ನಾವು ನೀರು ಸಹ ತಗೊಳಕ್ಕಾಗಲ್ಲ.
ಹ್ಮ್.
ಯಾಕಂದ್ರೆ ಅವ್ರದೇ ಬೇರೆ ಆಚಾರ ವಿಚಾರ, ನಮ್ಮದೇ ಬೇರೆ ಆಚಾರ ವಿಚಾರ, ನಮ್ಮದೇ ಬೇರೆ ಗೋತ್ರ, ಅವ್ರದೇ ಬೇರೆ ಗೋತ್ರ ಅನ್ನುವಂಥದ್ದು ಮೊದಲಿಂದನೂ ನಮ್ಮ ಮನಸ್ಸಲ್ಲಿ ನಡ್ಕೊಂಬಂದಿರುವಂಥದ್ದು. ಏನು ಪಿತೃಕಾರ್ಯ ಮಾಡೋನು ಮಗ, ನನ್ನ ಮಗ ನನ್ನ ಕಾರ್ಯ ಮಾಡ್ತಾನೆ ಅನ್ನುವಂಥದ್ದು ತುಂಬ ಈಗ ಬದಲಾಗಿದೆ. ಈಗ ಒಂದೊಂದೇ ಮಕ್ಳಿಗೆ ಬಂದಿದ್ದಾರೆ, ಹೆಣ್ಣಾಗ್ಲಿ ಗಂಡಾಗ್ಲಿ ಅವರೇ ಮಾಡ್ಬೇಕು ಅವ್ರ ಕಾರ್ಯನ. ಆ ಸ್ಥಿತಿಲಿ ಬಂದಿರುವಾಗ ಇಷ್ಟೊಂದು ಒಡೆದಾಟಗಳು ಬಡದಾಟಗಳು ಈಗಿಲ್ಲ. ಏನಂದ್ರೆ ಒಂದು ಹೆಣ್ಣು ಒಂದು ಗಂಡು ಇದ್ದಾಗ ತಂದೆಗೆ, ತುಂಬಾ ಜನ ತಂದೆಯಂದಿರಿಗೆ, ನಾನು ಹೇಳ್ತಾ ಇರೋದು ಎಲ್ಲಾ ತಂದೆಯರಿಗೂ ಅಲ್ಲ, ತುಂಬಾ ಜನ ತಂದೆಯರಿಗೆ ಹೆಣ್ಣು ಮಕ್ಳಿಗೆ ಆಸ್ತಿ ಕೊಡಕ್ ಇಷ್ಟ ಇಲ್ಲ. ಕರೆದ್ಬಿಟ್ಟು ತಗೊಳಮ್ಮ ಅರಿಶಿಣ ಕುಂಕುಮಕ್ಕೆ ಒಂದು 5 ಲಕ್ಷ ಕೊಟ್ಟಿದ್ದೀನಿ, ನಿಮ್ ತವ್ರ ಮನೆ ಚೆನ್ನಾಗಿರ್ಲಿ, ಆಶೀರ್ವಾದ ಮಾಡೋಗು ಅಂತ. ನೀವು ಕೊಡ್ತೀರಾ, ಈಗ ಅವರು ಆಶೀರ್ವಾದ ಮಾಡಿ ಹೋಗ್ತಾರೆ. ಅವ್ರಿಗೂ ಒಂದು ಅತ್ತೆ ಮನೆ ಇರುತ್ತೆ, ಅವ್ರಿಗೂ ಗಂಡ ಇರ್ತಾರೆ, ಅವ್ರಿಗೂ ಮಕ್ಳು ಇರ್ತಾರೆ. ಯಾವುದೋ ಒಂದು ಸಂದರ್ಭದಲ್ಲಿ ಅವರು ಕಾನೂನಿನ ದಾವೆಯನ್ನು ಹೂಡಿದಾಗ ಆ ಹೆಣ್ಣು ಮಕ್ಕಳಿಗೆ ಸಮಪಾಲು ಖಂಡಿತವಾಗ್ಲೂ ಬಂದೇ ಬರುತ್ತೆ.
ಹೆಣ್ಣು ಮಕ್ಕಳು ಆಸ್ತಿಯಲ್ಲಿ ಹಕ್ಕುದಾರರು. ನೋಡಿ, ಕಾನೂನು ಅನ್ನುವಂಥದ್ದು ತುಂಬಾ ಕಟ್ಟುನಿಟ್ಟಾಗಿ ನಾವು ಪಾಲನೆ ಮಾಡಬೇಕಾಗಿರುವಂಥದ್ದು. ಅದು ಯಾವುದೇ ಕಾರಣಕ್ಕೂ ಒಂದು ಏನಂತಾರೆ ಓಕೆ ಅನ್ನುವಂಥದ್ದಲ್ಲ. ಹಕ್ಕು ಅಂದ್ರೆ ಹಕ್ಕು, ಕಾನೂನು ಅಂದ್ರೆ ಕಾನೂನು. ಅದನ್ನ ನಾವು ಗೌರವಾನ್ವಿತವಾಗಿ ಪಾಲಿಸ್ಬೇಕು. ಮಗಳಾದ್ರೇನೋ ಮಗ ಆದ್ರೇನೋ, ಮಗನಿಗೂ ಮದ್ವೆ ಮಾಡಿರ್ತೀವಲ್ವಾ, ಮಗಳಿಗೂ ಮದ್ವೆ ಮಾಡಿರ್ತೀವಲ್ವಾ. ನೀವು ಮದ್ವೆ ಮಾಡುವಾಗ್ಲೇ ಯೋಚನೆ ಮಾಡಿ, 50,000 50,000 ಮಾಡಿ, 5 ಲಕ್ಷ 5 ಲಕ್ಷ ಮಾಡಿ. ಯಾಕಂದ್ರೆ ಅವರನ್ನ ದೊಡ್ಡವರಾದವರು ಕಚ್ಚಾಡಕ್ಕೆ ಬಿಡಬೇಡಿ ಅನ್ನುವಂಥದ್ದು ನಾನು ಒಬ್ಬ ಅಡ್ವೊಕೇಟ್ ಆಗಿ ಹೇಳುವಂಥದ್ದು. ಇಲ್ಲಿ ಏನಾಗತ್ತೆ ಅಂತ ಅಂದ್ರೆ, ವರದಕ್ಷಿಣೆ ಕೊಟ್ಟಿದ್ದೀನಿ, ವಧು ದಕ್ಷಿಣೆ ಕೊಟ್ಟಿದ್ದೀನಿ, ಇದೆಲ್ಲವನ್ನು ಇನ್ನೊಂದು ವಿಚಾರದಲ್ಲಿ ಮಾತಾಡೋಣ. ಆಸ್ತಿ ಅಂತ ಬಂದಾಗ ಖಂಡಿತವಾಗ್ಲೂ ನಾನು ಹೇಳಿದಂಥ 3 ಪಾಯಿಂಟ್ಗಳು ಇತ್ತು ಅಂತ ಅಂದ್ರೆ, ಆಸ್ತಿಲಿ ಹೆಣ್ಣು ಮಕ್ಕಳು ಹಕ್ಕುದಾರರು, ಗಂಡು ಮಕ್ಕಳು ಹಕ್ಕುದಾರರು, ಅವರು ಆಸ್ತಿಯನ್ನ ಪಡ್ಕೊಳ್ಳಿಕ್ಕೆ ಹಕ್ಕಿದೆ ಅವರಿಗೆ ಅನ್ನುವಂಥ ಮಾತನ್ನ ಹೇಳ್ತೀನಿ.
ಸೊ ಒಟ್ಟಾರೆ ಹೆಣ್ಣು ಮಕ್ಕಳ ಮಕ್ಕಳಿಗೆ ಆಸ್ತಿ ಎಷ್ಟರ ಮಟ್ಟಿಗೆ ಸಿಗುತ್ತೆ, ಅವರಿಗೆ ಹಕ್ಕು ಎಷ್ಟರ ಮಟ್ಟಿಗೆ ಇದೆ, ಅವರ ಮಕ್ಕಳಿಗೂ ಹಕ್ಕಿದೆಯಾ ಅಂತ ವಿಚಾರ ಬಂದಾಗ ಖಂಡಿತ ಹಕ್ಕಿದೆ. ಆದರೆ ಇಲ್ಲಿ ಎಲ್ಲರಿಗೂ ಕೂಡ ಅಂದರೆ ಅವರು ಬದುಕಿದ್ದಾರಾ ಅಥವಾ ಮರಣ ಹೊಂದಿದ್ದಾರಾ ಅನ್ನುವಂಥದ್ದು ಕೂಡ ಇಲ್ಲಿ ಕೌಂಟ್ ಆಗುತ್ತೆ. ಯಾಕಂದರೆ ಹೆಣ್ಣು ಮಕ್ಕಳ ಮಕ್ಕಳು, ಹೆಣ್ಣು ಮಕ್ಕಳು ಇದ್ದರೆ ಹೆಣ್ಣು ಮಕ್ಕಳಿಗೆ ಬರುತ್ತೆ, ಹೆಣ್ಣು ಮಕ್ಕಳು ತೀರ್ಕೊಂಡಿದ್ರೆ ಅವರ ಮಕ್ಕಳಿಗೂ ಹಕ್ಕಿದೆ ಅನ್ನುವಂಥದ್ದನ್ನು ವಿನೋದ ಪ್ರಭಾಕರ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ದಾರೆ. ಒಟ್ಟಾರೆ ಆ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಕೊಂಡು ಆ sakkat suddiಗೆ ಬರ್ತಾ ಇರ್ತಕ್ಕಂತಹ ಪ್ರಶ್ನೆಗಳನ್ನು ನೋಡಿದಾಗ ಸಾಕಷ್ಟು ಹೆಣ್ಣು ಮಕ್ಕಳು, ಸಾಕಷ್ಟು ಗಂಡು ಮಕ್ಕಳು ಕೂಡ ಅವರ ಪ್ರಶ್ನೆಗಳನ್ನು, ಅದರಲ್ಲೂ ಕೂಡ ಈ ರೀತಿಯ ಹೆಣ್ಣು ಮಕ್ಕಳ ನಂತರ ಆಸ್ತಿಯ ಹಕ್ಕಿನ ಬಗ್ಗೆ ಕೂಡ ಸಾಕಷ್ಟು ಮಂದಿ ಪ್ರಶ್ನೆ ಕೇಳಿದ್ದಾರೆ. ಸೊ ಕಾರ್ಯಕ್ರಮದ ಕೊನೆಯ ಘಟ್ಟಕ್ಕೆ ಬಂದಿದ್ದೀವಿ, ಏನು ಹೇಳ್ತೀರಿ ವೀಕ್ಷಕರಿಗೆ?
ನೋಡಿ, ನಾನು ಏಕಗವಾಕ್ಷೀಯವಾಗಿ ಈ ಮಾತನ್ನ ಹೇಳ್ತಾ ಇಲ್ಲ. ಹೆಣ್ಣು ಗಂಡು ಇಬ್ರು ಸಮಾನರು ಅಷ್ಟೇ. ಈಗ ಗಂಡಿದ್ರೆ ಹೆಣ್ಣು ಬಂದಿರುತ್ತೆ, ಆ ಹೆಣ್ಣು ಮನೆಯಿಂದನೂ ತವ್ರ ಮನೆಯಿಂದನೂ ಆಸ್ತಿ ಬರುತ್ತೆ. ನಿಮ್ಮ ಮನೆ ಮಗಳನ್ನ ಕೊಟ್ಟಿದ್ರೆ ನೀವು ಅವಳಿಗೆ ಕೊಡ್ತೀರಾ ಅಷ್ಟೇ. ಇದರಲ್ಲಿ ಬೇರೆ ಏನೂ ಇಲ್ಲ, ದೊಡ್ಡ ಲೆಕ್ಕಾಚಾರ ಏನೂ ಇಲ್ಲ. ತವರು ಮನೆಯಿಂದ ಆಸ್ತಿ ಬರುತ್ತೆ. ತವರು ಯಾರಿಗೆಲ್ಲ ಇರುತ್ತೆ? ಹೆಣ್ಣು ಅಂದ್ರೆ ಒಂದ್ ತವರು ಇರುತ್ತೆ, ಆ ತವ್ರ ಮನೇಲಿ ಒಂದು ಆಸ್ತಿ ಇದ್ರೆ ಅವಳಿಗೆ ಬರುತ್ತೆ, ಇಲ್ಲ ಅಂದ್ರೆ ಇಲ್ಲ. ಅದನ್ನ ನಾವು ಆಮೇಲೆ ಹೆಣ್ಮಕ್ಳೆಲ್ಲ ಒಳ್ಳೆಯವರು, ಗಂಡು ಮಕ್ಳೆಲ್ಲ ಕೆಟ್ಟವರು ಖಂಡಿತವಾಗ್ಲೂ ಅಲ್ಲ. ಹೆಣ್ಣಾಗ್ಲಿ ಗಂಡಾಗ್ಲಿ ಸರ್ವರು ಒಳ್ಳೆಯವರೇ, ಸರ್ವರು ಕೆಟ್ಟವರೇ. ಎಲ್ಲಿ ತನಕ ಒಳ್ಳೆಯವರು? ನೀವೆಲ್ರಿಗೂ ಕೊಡೋರು ಒಳ್ಳೆಯವರು. ಯಾವಾಗ ಕೆಟ್ಟವರು? ನೀವ್ ಯಾರಿಗೂ ಏನು ಕೊಡ್ಲಿಲ್ಲ ಅಂದ್ರೆ ಕೆಟ್ಟವರು. ಇಷ್ಟೇ ಸತ್ಯ. ಆಸ್ತಿ ಅನ್ನುವಂಥದ್ದು ಅಷ್ಟೇ.
ಅಂದರೆ ಒಂದನ್ನು ಅರ್ಥ ಮಾಡ್ಕೊಳ್ಬೇಕು, ಗಂಡಿರ್ಲಿ ಹೆಣ್ಣಿರ್ಲಿ ಒಳ್ಳೆಯವರ ಕೆಟ್ಟವರ ಅನ್ನುವಂಥದ್ದು ನಮ್ಮ ನಮ್ಮ ಮೈಂಡ್ ಸೆಟ್ಟು, ನಮ್ಮ ನಮ್ಮ ನೇಚರ್ ಮೇಲೆ ಡಿಪೆಂಡ್ ಆಗುತ್ತೆ. ಆದರೆ when it comes to a property ಅಂತ ಬಂದಾಗ ಜಗಳ ಇಲ್ಲದೇ ಇರೋ ಕಡೆ ಜಗಳ ಆಗತ್ತೆ, ಜಗಳನೇ ಆಗಲ್ಲ ಅನ್ನುವ ಕಡೆ ಕಿಚ್ಚು ಹಚ್ಕೊಳ್ಳುತ್ತೆ, ಮತ್ತು ಜಗಳ ಆಗಬಹುದು ಅನ್ನುವಂಥ ಸಾಧ್ಯತೆಗಳ ಕಡೆ ಬಹಳ ಕೂಲಾಗಿ ಸಾಲ್ವ್ ಆಗುವಂಥ ಉದಾಹರಣೆಗಳು ಕೂಡ ನಾವು ನೋಡ್ತೀವಿ.
ಅಲ್ಲ, ನಾನು ನಿಮ್ಗೆ ಇಲ್ಲಿ ಸೂಕ್ಷ್ಮವಾಗಿ ಹೇಳೋದು, ನಾವು ಬಂಗಾರದ ಮನುಷ್ಯ ಅಂತ ಅದ್ಭುತವಾದ ಪಿಕ್ಚರನ್ನ ನಾವು ನೋಡಿದೀವಿ. ಆದ್ರೂ ಅವನನ್ನ ಬಂಗಾರದ ಮನುಷ್ಯ ಅಂತ ನಾವು ಪರಿಗಣಿಸ್ತೀವಿ ಹೊರತು ನಾವು ಬಂಗಾರದ ಮನುಷ್ಯರಾಗ್ಬೇಕು ಅಂತ ಯಾವತ್ತೂ ಪ್ರಯತ್ನ ಪಡಲ್ಲ. ಯಾಕಂದ್ರೆ ಮನುಷ್ಯ ಸ್ವಾರ್ಥಿ, ಬೇಸಿಕಲಿ ಸ್ವಾರ್ಥಿ. ಹುಟ್ಟದಾಗಿನಿಂದ ಸಾಯೋವರೆಗೂ ಮೊದಲು ನಾನು, ನಾನಾದ್ಮೇಲೆ ನನ್ನ ಕುಟುಂಬ, ನನ್ನ ಕುಟುಂಬ ಆದ್ಮೇಲೆ ನನ್ನ ಮಕ್ಕಳು, ನನ್ನ ಹೆಂಡತಿ, ಇಷ್ಟೇ ಆಗಿರುತ್ತೆ. ಬಹುತೇಕರು ಹೀಗೆ ಇರೋದು. ಕೇವಲ ಬೆರಳೆಣಿಕೆಯಷ್ಟು ಜನ ನಾನು ನನ್ನ ಕುಟುಂಬ ಅಂದ್ರೆ ನನ್ನ ಅಣ್ಣ, ತಮ್ಮ, ಅಕ್ಕ, ತಂಗಿ, ಅತ್ತೆ, ಮಾವ, ನಾನು ಕೂಡು ಕುಟುಂಬದ ಬಗ್ಗೆ ಮಾತಾಡ್ತಾ ಇದ್ದೀನಿ, ಅಜ್ಜಿ, ತಾತ ಎಲ್ಲರೂ ಸೇರಿ ಒಂದು ಬದುಕುವಂಥದ್ದು. ಈಗ ಹೆಣ್ಣು ಮಕ್ಕಳನ್ನ ಕರೆಯೋದೇ ಇಲ್ಲ. ಈಗ ಹೆಣ್ಣು ಮಕ್ಕಳು ಹೇಗಾಗ್ಬಿಟ್ಟಿದ್ದಾರೆ ಅಂತ ಅಂದ್ರೆ, ಗಂಡು ಮಕ್ಕಳು ಪಟ್ಟ ಪಾಡನ್ನ ಮರೆತು ಆಸ್ತಿಗೋಸ್ಕರ ಹೋರಾಟವನ್ನ ಮಾಡ್ತಾರೆ. ನಾನು ಎಲ್ಲ ಕಾನೂನುಗಳನ್ನ ಮೀರಿದಂಥದ್ದು ನಮ್ಮ ಮಾನವೀಯತೆ. ತಾಯಿಯಾಗಿ ಮಕ್ಕಳನ್ನ ಸಾಕ್ತೀವಿ, ಅಕ್ಕ ತಂಗಿಯಾಗಿ ಅಣ್ಣ ತಮ್ಮಂದಿರನ್ನ ಸಾಕ್ತೀವಿ, ಹೆಂಡತಿಯಾಗಿ ಗಂಡನನ್ನ ನೋಡ್ಕೋತೀವಿ, ಅಜ್ಜಿಯಾಗಿ ಇಡೀ ಕುಟುಂಬವನ್ನ ನೋಡ್ಕೋತೀವಿ. ಇಂಥ ಒಳ್ಳೆ ಸ್ಥಾನ ಸಿಕ್ಕಿರುವಂಥದ್ದು ಹೆಣ್ಣು ಮಕ್ಕಳಿಗೆ. ಇಂಥ ಹೆಣ್ಣು ಮಕ್ಕಳಿಗೆ ಕಾನೂನಿನ ಅಡಿಯಲ್ಲಿ ಆಸ್ತಿಯ ಹಕ್ಕು ಬಂದಿದೆ. ಆಕೆಯ ಈಗ ಹೊಸದಾಗಿ ಆಕೆ ತೀರಿ ಹೋದ ನಂತರ ಆಕೆಯ ಮಕ್ಕಳಿಗೂ ಸಹ ಆಸ್ತಿಯಲ್ಲಿ ಹಕ್ಕು ಅನ್ನುವಂಥದ್ದು ಬಂದಿದೆ. ಇದು ಒಂದು ಸಿಂಪಲ್ಲು. ಇದಕ್ಕೋಸ್ಕರ ನಾ ಕಚ್ಚಾಡೋ ಬದಲು ಇದನ್ನ ಅರ್ಥ ಮಾಡ್ಕೊಂಡು ಏನಿದೆ ಅದನ್ನ ಮುಂದುವರ್ಸ್ಕೊಂಡು ಹೋದ್ರೆ ಮುಗಿ.
ಸೊ ಒಟ್ಟಾರೆ ವೀಕ್ಷಕರೇ, ಹೆಣ್ಣು ಮಕ್ಕಳ ಮಕ್ಕಳಿಗೆ ಆಸ್ತಿಯಲ್ಲಿ ಹಕ್ಕಿದೆಯಾ ಅಂತ ಬಂದಾಗ ಖಂಡಿತ ಅವ್ರಿಗೂ ಕೂಡ ಹಕ್ಕು ಸಿಗಲೇಬೇಕು, ಸಿಕ್ಕೇ ಸಿಗುತ್ತೆ ಅನ್ನುವಂಥ ವಿಚಾರದ ಬಗ್ಗೆ ಸಾಕಷ್ಟು ಉದಾಹರಣೆಗಳ ಮೂಲಕ ವಿನೋದ ಪ್ರಭಾಕರ್ ಅವರು ಹೇಳಿದ್ದಾರೆ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದಷ್ಟು ವಿಷಯಗಳ ಜೊತೆ ನಾನು ನಿಮ್ಮ ಜೊತೆ ಮಾತನಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಲಾ ಪಾಯಿಂಟ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ. Thank you Vinoda Prabhakar.
ನಮಸ್ಕಾರ.